ಹಾಯ್, ನಿನ್ನೆ ಅಕ್ಷಯ ತೃತೀಯ ಇತ್ತು. ಎಲ್ಲರೂ ಕೂಡ ಚಿನ್ನ ಅಥವಾ ಬೆಳ್ಳಿ ಅಥವಾ ಇನ್ನೇನಾದರೂ ವಸ್ತುಗಳನ್ನ ಪರ್ಚೇಸ್ ಮಾಡಿರ್ತಾರೆ. ಹಾಗೆ ನಾನೇನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿನ್ನೆ ಸ್ವಲ್ಪ ದಿನ ಸ್ಟಾರ್ಟ್ ಮಾಡಿದ್ದೆ ಲೇಟು, ನಾನು ತುಂಬ ನಿಧಾನವಾಗಿ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಹೀಗೆ ಹುಷಾರಿಲ್ಲ ಅಂತ ಹೇಳಿದಾಗ ಕೆಲಸಗಳೆಲ್ಲ ತುಂಬ ನಿಧಾನವಾಗುತ್ತೆ. ಹಾಗೆ ನಾನು ಕೂಡ ಫಸ್ಟೇ ತಿಂಡಿ ಮಾಡ್ಕೊಂಡ್ಬಿಟ್ಟೆ. ಅದಾದ ನಂತರ ನಿಧಾನವಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಒಂದಷ್ಟು ಪೂಜೆ ಸಾಮಾನು ತರಬೇಕಾಗಿತ್ತು ಅಂತ ಹೇಳಿ ಸಂಚಿತ್ ಕರ್ಕೊಂಡು ಹೊರಟೆ. ಹೋಗಬೇಕಾದ್ರೆ ಅಲ್ಲಿ ಒಂದು ಜ್ಯುವೆಲರಿ ಶಾಪ್ ಇತ್ತು. ಅಲ್ಲಿ ತುಂಬ ಜನಗಳಿದ್ದರು. ಆವಾಗ ನನಗೆ ರಿಯಲೈಸ್ ಆಯಿತು, ನಾನು ಎಷ್ಟು ನಿಧಾನವಾಗಿ ಡೇನ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲರೂ ಚಿನ್ನ ತಗೊಳ್ಳೋಕ್ಕೆ ಅಂತ ಹೇಳಿ ಆಲ್ರೆಡಿ ಎಷ್ಟು ಬೇಗ ಬಂದಿದ್ದಾರೆ ಅಂತ ನನಗನ್ನಿಸ್ತು. ಹಾಗೆ ನಿನ್ನೆ ಬಸವ ಜಯಂತಿ ಕೂಡ ಇತ್ತು. ನಮ್ಮ ಪಾರ್ಕಲ್ಲಿ ತುಂಬ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದ್ರು. ಅದನ್ನು ಒಂದು ಕ್ಯಾಪ್ಚರ್ ಹಾಕಿದ್ದೀನಿ. ಇನ್ನು ನಾನು ತಂದಿದ್ದ ಸಾಮಾನೆಲ್ಲ ನೀಟಾಗಿ ನೋಡಿ ಎತ್ತಿಟ್ಕೊಂಡೆ. ಹಾಗೆಯೇ ಬ್ಯಾಗ್ನು ಕೂಡ ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಟ್ಟೆ. ಈ ಥರ ನಾವು ಫೋಲ್ಡ್ ಮಾಡಿ ಆವಾಗಲೇ ಖಾಲಿ ಮಾಡಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಾಗ ಮಾರ್ಕೆಟಿಗೆ ಹೋಗಬೇಕಾದ್ರೆ ನೀಟಾಗಿ ಎತ್ಕೊಂಡು ಹೋಗ್ಬೋದು. ನಾನೇನು ತೊಗೊಂಡು ಬರೋಕೆ ಹೋಗಿದ್ದೆ ಎಲ್ಲ ವಸ್ತುಗಳನ್ನು ನಾನು ತೊಗೊಂಡು ಬಂದಿದ್ದೆ, ಯಾವುದನ್ನು ಕೂಡ ಮರ್ತ್ಕೊಂಡಿರಲಿಲ್ಲ. ಸರಿ, ಎಲ್ಲ ನೋಡಿ ಎತ್ತಿಟ್ಟಿದ ನಂತರ ನಾನು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂಗಡಿಗೆ ಹೊರಡೋಕ್ಕೂ ಮುಂಚೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ದೇವ್ರ ಮನೆ ಸಾಮಾನುಗಳು ಕೂಡ ಎಲ್ಲನೂ ನೀಟಾಗಿ ತೊಳೆದಿಟ್ಟು ಆರ್ಲಿ ಅಂತ ಹೇಳಿ ನಾನು ಹೋಗಿದ್ದೆ. ಸೊ ಹಾಗಾಗಿ ಬಂದಿದ ತಕ್ಷಣ ನನಗೆ ಪೂಜೆ ಮಾಡೋದಕ್ಕೆ ಆರಾಮ ಅನ್ನಿಸ್ತು. ವಿಶೇಷವಾಗಿ ಏನು ನಾನು ಪೂಜೆ ಮಾಡ್ತಾ ಇರಲಿಲ್ಲ, ವಾರ ದಿನ ಏನು ಪೂಜೆ ಮಾಡ್ತೀವಿ ಅದೇ ಥರ ಮಾಡ್ತಾ ಇದ್ದಿದ್ದು. ನಮ್ಮ ಮನೆಯಲ್ಲಿ ಇದನ್ನು ವಿಶೇಷವಾಗಿ ಹಬ್ಬ ಥರ ಏನು ಮಾಡೋದಿಲ್ಲ, ಸಿಂಪಲ್ಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ನಮ್ಮ ತಾಯಿ ಮನೆಯಲ್ಲೂ ಕೂಡ ಹಾಗೇನೆ ವಿಶೇಷವಾಗಿ ಏನು ಮಾಡೋದಿಲ್ಲ. ಆದರೆ ಇವತ್ತಿನ ದಿನ ಏನಾದರೂ ಬೆಳ್ಳಿ ಅಥವಾ ಚಿನ್ನ ಖರೀದಿಸ್ತಾರೆ. ಚಿನ್ನ ಅಂತ ಏನು 10 ಗ್ರಾಮ್ 20 ಗ್ರಾಮ್ ಅಥವಾ 100 ಗ್ರಾಮ್ ಆ ಥರ ಏನು ತಗೊಳ್ಳೋದಿಲ್ಲ. ಏನಾದರೂ ಒಂದು ಮೂಗ್ಬೊಟ್ಟು ಅಥವಾ ಕಾಲುಂಗುರ ಈ ಥರ ಪರ್ಚೇಸ್ ಅಷ್ಟೇ ಮಾಡ್ತಾರೆ. ಈ ವರ್ಷ ಅಮ್ಮ ಅದನ್ನು ಕೂಡ ತಗೊಂಡಿಲ್ಲ. ಹಾಗಂತ ಹೇಳಿ ಸುಮ್ಮನೆ ಏನೂ ಆಗಿಲ್ಲ. ಕಲ್ಲುಪ್ಪು ಮತ್ತು ಅರ್ಶಿಣದ ಕೊಂಬನ್ನು ಮನೆಗೆ ತಂದಿಡಬೇಕು ಅಂತ ಅವ್ರಿಗೆ ಯಾರೋ ಹೇಳಿದ್ದಾರೆ. ಅವರು ನನಗೆ ಮತ್ತೆ ಫೋನ್ ಮಾಡಿ ಹೇಳಿದರು, ಇದನ್ನು ತೊಗೊಂಬಂದಿಡು ಅಂತ ಹೇಳಿ. ನಾನು ಕೂಡ ಕಲ್ಲುಪ್ಪು ಮತ್ತು ಅರ್ಶಿಣದ ಕೊಂಬು ತಂದು ಪೂಜೆ ಮಾಡಿದೆ ಅಷ್ಟೇನೆ, ಬೇರೆ ಏನು ತಗೊಂಡಿಲ್ಲ. ತಗೋಬೇಕು ಅಂತ ಅನಿಸುತ್ತೆ, ಆದರೆ ದುಡ್ಡಿರಬೇಕಲ್ಲ. ನೆಕ್ಸ್ಟ್ ಇಯರು ನಾನು ತಗೋಬೇಕು ಅಂತ ಅಂದ್ಕೊಂಡು ಈಗಲೇ ಯೋಚನೆ ಮಾಡ್ಕೊತಾ ಇದ್ದೀನಿ. ಕೆಲವ್ರಿಗೆಲ್ಲ ಇದ್ರ ಮೇಲೆಲ್ಲ ನಂಬಿಕೆ ಇರಲ್ಲ, ನನಗೂ ಕೂಡ ನಂಬಿಕೆ ಅಂತಂತ ಏನಿಲ್ಲ. ಆದರೆ ಇದರಿಂದ ಒಳ್ಳೇದೇ ಆಗುತ್ತೆ, ನಾವೇನಾದರೂ ಬೈ ಮಾಡ್ತೀವಿ ಮನೆಗೆ ಇಟ್ಕೊಳ್ಳೋವಂಥದ್ದು ಅಂತ ನನಗನ್ಸುತ್ತೆ. ಒಂದು 4 ವರ್ಷದ ಹಿಂದೆ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಹೀಗೆ ಅಕ್ಷಯ ತೃತೀಯ ದಿನ ನಾವೇನಾದರೂ ತಗೊಳ್ಳೋಣ ಅಂತ ಹೇಳಿ ಫಸ್ಟ್ ಇಯರ್ ನಾವು ಒಂದು ರಿಂಗನ್ನು ತಗೊಂಡಿದ್ವಿ. ಅದೇ ಥರ ಸೆಕೆಂಡ್ ಇಯರ್ ಕೂಡ ಬೈ ಮಾಡೋಣ ಅಂತ ಹೇಳಿ ಹೋಗಿ ಕಿವಿದನ್ನು ತಗೊಂಡಿದ್ದೆ. ಅವತ್ತು ತಗೊಂಡಿದ್ದಕ್ಕೆ ಇವತ್ತು ನನ್ನ ಹತ್ರ ಕಿವಿದು ಮತ್ತು ಒಂದು ಉಂಗುರ ಇದೆ. ಇವತ್ತು ನಾನು ಅದನ್ನು ತಗೊತೀನಿ ಅಂತಂದರೆ 20-30 ಸಾವಿರ ಕೊಟ್ಟು ತಗೊಬೇಕು. ಅವತ್ತೆಲ್ಲ ಒಂದು 7,000 8,000ದಲ್ಲೆಲ್ಲ ಮುಗ್ದಿತ್ತು. ಅದಾದಮೇಲೆ ನಾನು ಯಾವುದನ್ನು ಪರ್ಚೇಸ್ ಮಾಡಿಲ್ಲ. ನೋಡಬೇಕು, ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ.